ಧ್ರುವ ಮಾರ್ಟಿನ್ ಮತ್ತು ಕೇಡಿಗೆಗಳ ಮಧ್ಯೆ ಏನಾಗ್ತಾ ಇದೆ ಎರಡು ಸಿನಿಮಾನು ಡಿಸೆಂಬರ್ ಗಣ ಏ ಗೊಂದಲ ಏನ್ ಮಾಡ್ಕೋಬೇಡ ಆಲ್ರೆಡಿ ಅಕ್ಟೋಬರ್ ಅನ್ನೋ ಡೇಟ್ ಹಾಕಿಲ್ಲ ಗೊಂದಲ ಯಾಕೆ ಮಾಡ್ಕೊಳ್ಳೋದು ಇಲ್ಲ ಇಲ್ಲ ಫಸ್ಟ್ ಬ್ರೋ ನಾವೆಲ್ಲರಿಗೂ ಗೊತ್ತಿರೋಂಗೆ ಅಕ್ಟೋಬರ್ ಆದಮೇಲೆ ಡಿಸೆಂಬರ್ ಬರೋದು ಅಕ್ಟೋಬರ್ ಮಾರ್ಟಿನ್ ರಿಲೀಸ್ ಆಗುತ್ತೆ ಡಿಸೆಂಬರಲ್ಲಿ ಕೇಳಿ ರಿಲೀಸ್ ಆಗುತ್ತೆ ಅಲ್ಲ ಎರಡು ಕ್ಲೋಸ್ ಕಾಲ್ ಇದೆಯಲ್ಲ ಸರ್ ಎರಡೂ ಹತ್ರ ಮೇಲಿಲ್ಲ ಒಂದು ಸಹ ಒಂದು ಟೂ ಮಂತ್ಸ್ ಗ್ಯಾಪ್ ಇರೋದು ಸೊ ಅವ್ರು ಮುಂಚೆನೇ ಪ್ರಮೋಷನ್ ಸ್ಟಾರ್ಟ್ ಮಾಡ್ತಾ ಇದ್ದಾರೆ ಈಗ ಸ್ಟಾ ಜಸ್ಟ್ ಈಗ ಸ್ಟಾರ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದಾರೆ ಕೆ ಡಿ ಅವರು ಮಾರ್ಟಿನ್ ಅವರು ಒಂಚೂರು ಅಗ್ರೆಸಿವ್ ಆಗ್ತಾ ಅಷ್ಟೇ ಇದು ರಿಲೀಸ್ ಹತ್ರ ಸರ್ ಬಿಸ್ನೆಸ್ ಓಪನ್ ಆಗಿದೆಯಾ ಲಾಸ್ಟ್ ಟೈಮ್ ಇನ್ನೂ ಆಗಿಲ್ಲ ಅಂತ ಹೇಳಿ ಇನ್ನು ಓಪನ್ ಮಾಡಿಲ್ಲ ಅಂತ ಹೇಳಿದ್ರಿ ಇವಾಗ ಹೇಗಿದೆ ಅಲ್ಲ ಐದನೇ ತಾರೀಕು ಆಗಸ್ಟ್ ಕಾಯ್ತಾ ಇದ್ದೀನಿ ಅದಾಗಾದ್ರೆ ಈಗ ಇದು ನಾವು ಶ್ರವಣ ಸ್ಟಾರ್ಟ್ ಆಗುತ್ತೆ ಒಳ್ಳೆ ದಿವ್ಸಗಳು ಅಲ್ಲ ನಾವು ಅವ್ರ ಪಕ್ಕದಲ್ಲಿ ಕೂತ್ಕೋಬೇಕಂದ್ರೆ ಧ್ರುವನ್ ತೊಡೆ ಮೇಲೆ ಕೂತ್ಕೋಬೇಕಿವಾಗ ಇಲ್ಲ ಈರೋಯ್ನ್ ಅವ್ರು ಬರ್ಬೇಕಂದ್ರೆ ಹೀರೋಯಿನ್ ತೊಡೆ ಮೇಲೆ ಅವ್ರು ಕೂತ್ಕೋಬೇಕು ಖಂಡಿತ ಇಲ್ಲ ಇಲ್ಲಿ ಕರೆಕ್ಟ್ ಕರೆಕ್ಟಾಗಿ ನಡೀತಾ ಇತ್ತು ಯಾರೋ ಒಬ್ಬರ ವಕ್ರ ದೃಷ್ಟಿಯಿಂದ ಈ ತರದ್ದೆಲ್ಲ ಆಗಿದೆ ಏನಿಲ್ಲ ಕ್ಲಿಯರ್ ಆಗಿ ಹೇಳ್ತೀನಿ ನೀವು ನೀವರ ಅನ್ಯಾತ ಭಾವಿಸ್ಬೇಡಿ ಸಿನಿಮಾ ಟೀಮು ಅವ್ರವ್ರ ಕೆಲಸ ಅವ್ರವ್ರ ರೋಲು ಸಿನಿಮಾಗೋಸ್ಕರ ಎಲ್ಲರೂ ಅದೇ ತರ ಎಲ್ಲರೂ ಶ್ರಮಿಸ್ತಾ ಇದ್ದಾರೆ ಸಿನಿಮಾ ಚೆನ್ನಾಗ್ ಆಗ್ಬೇಕು ಅನ್ನೋದಕ್ಕೋಸ್ಕರ ಎಲ್ರೂ ದುಡಿತಾ ಇದ್ದೀವಿ ಸಿನಿಮಾ ಚೆನ್ನಾಗಿ ಮಾಡ್ತಾ ಇದ್ದೀವಿ ಖಂಡಿತ ಈ ಆತರದ್ದು ಯಾವುದೂ ಮನಸ್ಸಲ್ಲಿ ನೀವು ಅನ್ಕೊಳ್ಲೇಬೇ

ಸಾವಿರದ ಮುನ್ನೂರ ಮೂವತ್ನಾಲ್ಕು ಯು ಡಿಜಿಟಲ್ ನೂರ ಅರವತ್ತೆರಡು ಸಿಟಿ ಕೇಬಲ್ ಐವತ್ತೊಂದು ಜಿ ಟಿ ಪಿ ಎಲ್ ಹದಿನೇಳು ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು ಶ್ರೀ ಬಸವೇಶ್ವರ ನಂಬರ್ ಅರವತ್ತು ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ ಜಿ ಕನ್ನಡ ನ್ಯೂಸ್ ನೋಡಿ ಆನಂದಿಸಿ